ಎಲ್ಲ ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ವಂದನೆಗಳು. ಈ ದಿನ ತಮ್ಮ ಮುಂದೆ ಮಾಧ್ಯಮ ಮಾಧ್ಯಮದವರೊಂದಿಗೆ ನಮ್ಮ ದಲಿತ ಸಂಘಟನೆಗಳ ಮತ್ತು ದಲಿತ ಸಮುದಾಯದ ಒಂದು ಜೀವನಾಡಿ, ಈ ರಾಜ್ಯ ಕಂಡಂಥ ಅಪ್ರತಿಮ ಮೇಧಾವಿಗಳು, ಖ್ಯಾತ ಚಿಂತಕರು, ವಿಮರ್ಶಕರು, ಬರಹಗಾರರು, ಕವಿಗಳು, ಸಾಹಿತಿಗಳು ಆಗಿರ್ತಕ್ಕಂಥ ದಲಿತ ಸಮುದಾಯದ ಜೊತೆಗೆ ಎಲ್ಲ ಸಮುದಾಯದ ಗಮನ ಸೆಳೆದಂಥ ಮಾನ್ಯ ಕೋಟಿಗಾನಹಳ್ಳಿ ರಾಮಣ್ಣನವರ ಮೇಲೆ ನಿನ್ನೆ ದಿನಾಂಕ ತೇರಳ್ಳಿ ಬೆಟ್ಟದ ಪಾಪರಾಜನಹಳ್ಳಿ ಅವರ ಒಂದು ಬುಡ್ಡಿ ದೀಪದ ಒಂದು ಪ್ರಿಮೈಸಸ್ ಸರಹದ್ನಲ್ಲಿ ಕೆಲವು ಗೂಂಡಾಗಳು, ರೌಡಿಗಳು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಹಲ್ಲೆ ಮಾಡಿ ಅವರ ಒಂದು ಸಾಹಿತ್ಯದ ಲೋಕಕ್ಕೆ ಕಪ್ಪು ಕಳಂಕ ಮತ್ತು ಕಪ್ಪು ಚುಕ್ಕೆಯನ್ನು ತರೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇದೊಂದು ಷಡ್ಯಂತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ನೆಲನೇ, ಈ ಜಿಲ್ಲೆನೇ ತೊರಿಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಅವರು, ರಾಮಣ್ಣವರು ತಮ್ಮ ನೋವನ್ನು ಮಾಧ್ಯಮಗಳ ಜೊತೆಗೆ, ಸಮಾಜ ಸಮುದಾಯದ ಒಡನಾಡಿಗಳ ಜೊತೆಗೆ ಹಂಚ್ಕೊಂಡಿದ್ರು. ಭಾಳಷ್ಟು ರಾಮಣ್ಣವ್ರಿಗೆ ತೇರಳ್ಳಿ ಬೆಟ್ಟದಲ್ಲಿ ಬುಡ್ಡಿ ದೀಪ ಕುಟೀರದಲ್ಲಿ ಭಾಳಷ್ಟು ಕಿರುಕುಳಗಳನ್ನು ಕೊಡ್ತಾ ಇದ್ದಾರೆ. ನಿನ್ನೆ ದಿನಾಂಕ ಬುಡ್ಡಿ ದೀಪದಲ್ಲಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಓದ್ಕೊಳ್ಳುವಂಥ ಸಂದರ್ಭದಲ್ಲಿ ಪಕ್ಕದಲ್ಲೇ ಹಾಕಿರ್ತಕ್ಕಂಥ ಒಂದು ಏನು ಧ್ವನಿವರ್ಧಕ ಆ ಒಂದು ಶಬ್ದವನ್ನು, ಶಬ್ದಮಾಲ್ಯವನ್ನು ಕಡಿಮೆ ಮಾಡಿ, ಸೌಂಡನ್ನು ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ವಿನಮ್ರವಾಗಿ ಕೇಳ್ಕೊಂಡಿದ್ರು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಇದು ಬಹಳ ಖಂಡನೀಯ. ಈ ಕೂಡಲೇ ಯಾರು ಹಲ್ಲೆ ಮಾಡಿದ್ದಾರೆ, ಆ ಪಾಪರಾಜ್ನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಮತ್ತು ಅವ್ರ ಸಹಚರರಾಗಿರ್ಬೋದು, ಅವರನ್ನು ಕೂಡಲೇ ಬಂಧಿಸಿ ಈ ಜಿಲ್ಲೆಯಿಂದ ಅವರನ್ನು ಗಡೀಪಾರು ಮಾಡಬೇಕು. ಸಾಹಿತ್ಯವನ್ನು ಬದುಕಿಸ್ಬೇಕು, ಸಾಹಿತ್ಯವನ್ನು ಬದುಕಿಸ್ಬೇಕು. ಇಂಥ ಸಾಹಿತಿಗಳಿಗೆ, ಕವಿಗಳಿಗೆ, ಇವರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾರಿಗೂ ಸಾಮಾನ್ಯ ಜನರು ಕೂಡ ರಕ್ಷಣೆ ಇಲ್ಲ. ಇದೊಂದು ನೋವಿನ ಸಂಗತಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರೆಲ್ಲ ಕೂಡ ನಮ್ಮೆಲ್ಲ ನಮ್ಮ ನಮ್ಮ ಜಿಲ್ಲೆಯ, ನಮ್ಮ ನಾಡಿನ ಉಸಿರು, ನಮ್ಮೆಲ್ಲ ಕೂಡ ಇದು ಏನು ಇಂಥ ಒಂದು ಸನ್ನಿವೇಶಗಳು ಮತ್ತೆ ಜಿಲ್ಲೆನಲ್ಲಿ ಮರಳಿಸಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ಈ ಸಂದರ್ಭದಲ್ಲಿ ಅವರ ಆರೋಗ್ಯ ಮತ್ತು ಅವರು ಬೇಗ ಚೇತರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ.
ಇನ್ನು ತೇರಳ್ಳಿ ಬೆಟ್ಟದ ಬುಟ್ಟಿದೀಪ ಮತ್ತು ಆದಿಮನ್ನ ಅವರು ಇಷ್ಟು ಶ್ರಮೆಯಿಂದ ಕಟ್ಟಿದ್ರಂದ್ರೆ ಇವತ್ತು ಎಲ್ರಿಗೂ ಕೂಡ ನೋವಾಗ್ತದೆ. ಅಂಥವ್ರನ್ನ ಇವತ್ತು ಕೂಡ ವಿಂಗಡಣೆ ಮಾಡಿ ಬುಡ್ಡಿ ದೀಪ ಅಂತ ಕಟ್ಕೊಂಡಿದ್ರು. ಅಲ್ಲಿ ಕೂಡ ಇವತ್ತು ಅಲ್ಲಿ ಬಿಡ್ತಾ ಇಲ್ಲ ಅಲ್ಲಿರೋಂಥ ಕಿಡಿಗೇಡಿಗಳಿರ್ಬೋದು, ಅಲ್ಲಿರೋಂಥ ಇರು. ಯಾಕಂದರೆ ಈ ನೆಲದಲ್ಲಿ ಎಲ್ಲ ಸಾಹಿತಿಗಳನ್ನು ಗೌರಿ ಲಂಕೇಶ್ ಅಂತವ್ರು ಕೂಡ ಇವತ್ತು ಕೂಡ ಅವ್ರು ಕೂಡ ನಿಂಗೆ ಅಂತ್ಯ ಆಗದಂತು. ಇವತ್ತು ಅದೇ ರೀತಿ ಕೂಡ ಕೋಟಿಗಾನಹಳ್ಳಿ ರಾಮಣ್ಣ ಅವರು ಇದರಲ್ಲಿ ಆಗ್ತದೆ ಅಂದರೆ ಮುಂದಿನ ದಿನಗಳಲ್ಲಿ ಈ ಕರ್ನಾ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಾಹಿತಿಗಳು ಉಳಿಗಾಲಲ್ಲ ಅಂತ ಅಂತ ಒಂದು ನೋವಾಗ್ತದೆ. ಯಾಕಂದರೆ ಇಂಥ ಗೌರಿ ಲಂಕೇಶ್ ಇರ್ಬೋದು, ಇಂಥವ್ರ ಸಾಹಿತಿಗಳು ತುಂಬ, ಕಲಬುರ್ಗಿ ಇರ್ಬೋದು, ಇಂಥವ್ರ ಮೇಲೆ ತುಂಬ ಹಲ್ಲೆಗಳು ನಡೀತೈತೆ.
ಕಲಬುರ್ಗಿ ಇರ್ಬೋದು.
ಹಲ್ಲೆಗಳು ನಡೀತಾ ಇದ್ರು ಕೂಡ ಈಗಿದ್ದಂಥ ಸರ್ಕಾರಗಳಾಗಿರ್ಬೋದು, ಮೊದಲಿಂದ ಸರ್ಕಾರಗಳಾಗಿರ್ಬೋದು, ಅವ್ರ ಮೇಲೆ ಯಾವ ರೀತಿಯಲ್ಲಿ ಅದು ಸೂಕ್ಷ್ಮ ಕ್ರಮ ತಗೊಂಡಿಲ್ಲ. ಒಂದು ಏನು ಎಫ್ ಐ ಆರ್ ಹಾಕ್ತಾರೆ, ಒಂದು ಬೇಲ್ ಮಾಡ್ಕೊತಾರೆ, ಆಚೆ ಬರ್ತಾರೆ. ಆದರೆ ಅವ್ರಿಗೆ ಸರಿಯಾದ ರೀತಿ ಅಂತೇಳಿ ಶಿಕ್ಷೆ ಕೊಡ್ತಾ ಇಲ್ಲ. ಈ ಈ ದೇಶದ ನೆಲ ಜಲ ಅನ್ನ ಅವರು ಎಲ್ಲ ರೀತಿಯಲ್ಲಿ ಕೂಡ ಎಲ್ರಿಗೂ ಕೂಡ ಅವೇರ್ನೆಸ್ ಮಾಡೋ ಅಂತ ರೀತಿಯಲ್ಲಿ ಅವ್ರ ಸಾಹಿತಿಗಳು ಈ ದೇಶದಲ್ಲಿ. ಅಂಥವ್ರಿಗೆ ಉಳಿಗಾಲಲ್ಲ ಅಂದ್ರೆ ಸಾಮಾನ್ಯ ಪ್ರಜೆಗಳಿಗೆ ಯಾವ ಥರ ಇರುತ್ತೆ ಅಂದರೆ ತುಂಬ ನೋವಾಗ್ತದೆ. ಮೊನ್ನೆ ಯಾವುದೋ ಒಂದು ಧ್ವನಿವರ್ಧಕ ಸೌಂಡ್ ಕಡಿಮೆ ಮಾಡ್ರಪ್ಪ ಅಂತ ಹೇಳಿದ್ದಕ್ಕೆ ಅವರು ಹಿರಿಯ ಹೋರಾಟಗಾರರು, ಸಾಹಿತಿಗಳು ಅಂಥವ್ರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಅಂದರೆ ಸಣ್ಣ ಪುಟ್ಟವ್ರ ಮೇಲೆ ಯಾವ ಥರ ನಡೀತಾ ಇದೆ ಇದೇ ಹಲ್ಲೆಗಳಂತ ಇದು ನೋವಾಗ್ತದೆ. ಏನು ಅವರು ಕಿಡಿಗೇಡಿಗಳು ಇವಕ್ಕೆಲ್ಲ ಅರೆಸ್ಟ್ ಮಾಡಿದಾರಂತೆ. ಅರೆಸ್ಟ್ ಮಾಡೋದು ಎಲ್ಲ ರೀತಿಯಲ್ಲಿ ಅರೆಸ್ಟ್ ಮಾಡ್ತಾರೆ. ಇವತ್ತು ಪೊಲೀಸ್ ಇಲಾಖೆ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಒಬ್ಬ ನಿರು ನಿರಪರಾಧಿನ ಯಾವ ಸೆಕ್ಷನ್ ಹಾಕಿ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಕೂಡ ಅದರಲ್ಲಿ ಕೂಡ ತಾರತಮ್ಯ ಇದೆ. ಅದು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ನಿನ್ನೆ ಕೂಡ ಅವರು ಏನೋ ಒಂದು ಗಮನದಲ್ಲಿ ಇಮಿಡಿಯೇಟ್ಲಿ ಅವ್ರನ್ನ ಹಾಸ್ಪಿಟ್ಲ್ ಸೇರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವತ್ತೇನು ಅವ್ರನ್ನ ಕಿಡಿಗೇಡಿ ಬಂದೇ ಬಂಧಿಸಿದಾರೋ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು. ಇಂಥವರು ಮತ್ತೆ ಇಂಥ ಸಾಹಿತಿಗಳಿಗಾಗಲಿ ಬೇರೆಯವ್ರ ಮೇಲೆ ಹಲ್ಲೆ ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒಂದು ಎರಡು ಮಾತನಾಡಿದ ಎಲ್ಲರಿಗೂ ಕೂಡ ನಾನು ಜಿ ಬಿ ಮಂತ್ರಿಗಳು ಹೇಳ್ತಾ ಇದ್ದೀನಿ. ನಮ್ಮ ಕೋಟಿಗಾನಹಳ್ಳಿ ರಾಮಣ್ಣವರು ನಮ್ಮ ಹಿರಿಯ ದಲಿತ ಮುಖಂಡರಾಗಿರ್ಬೋದು, ಎಲ್ಲ ಸಮುದಾಯದ ದಲಿತರಿಗೆ ಅಲ್ಲ ಅವರು ಇಲ್ಲ, ಎಲ್ಲ ಸಮುದಾಯಗಳಲ್ಲಿ ಅವರು ವರ್ಣಾಯಿಗಳಾಗಿದ್ದಾರೆ. ಅವರು ಇವತ್ತು ಈ ಸಂದರ್ಭದಲ್ಲಿ ಹಾಸ್ಪಿಟ್ಲ್ ತುಂಬ ಬೇಗ ಚೇತರಿಸ್ಕೊಳ್ಳಿ, ಇಂಥ ನೂರಾರಂಥ ಸಾಹಿತಿಗಳನ್ನು ಬರೆದು ಅವರು ಈ ಅರ್ಪಣೆ ಮಾಡಲಿ ಅಂತೇಳಿ ನಮ್ಮಲ್ಲಿ ಜಿ ಬಿ ಮಂದಿರಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮಾಡಲಿಕ್ಕೆ ಎಲ್ರಿಗೂ ಧನ್ಯವಾದಗಳು.